ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ವೀರ ಪರಾಕ್ರಮಿ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಪುಟ್ಟ ಬಾಲಕನಾಗಿದ್ದಾಗಿನಿಂದಲೇ ಭಗತ್ ಸಿಂಗ್ ಅವರ ಮನಸ್ಸಿನಲ್ಲಿ ಯಾವ ರೀತಿ ಸ್ವಾತಂತ್ರ್ಯದ ಕಿಚ್ಚು ಹೊತ್ತಿಕೊಂಡಿತ್ತು, ಅದರ ಹಿನ್ನೆಲೆಗಳು ಏನು, ಹಾಗೆ ಶಿಕ್ಷಣವನ್ನ ಪಡಿತಾ ಪಡಿತಾ ಅವರ ಆಲೋಚನಾ ಶಕ್ತಿ ಹಾಗೂ ಅವರು ಪಡೆದಂತಹ ಪಾಂಡಿತ್ಯ ಅನ್ನೋದು ದೇಶದ ಸಲುವಾಗಿ ಈ ಪ್ರಾಣವನ್ನ ಒತ್ತೆ ಇಟ್ಟಾದರೂ ಸರಿಯೇ ಬ್ರಿಟಿಷರ ದಾಸ್ಯದಿಂದ ಭಾರತಾಂಬೆಯನ್ನ ಮುಕ್ತಗೊಳಿಸಲೇಬೇಕು ಅನ್ನುವಂತಹ ಹಠಕ್ಕೆ ತಂದು ನಿಲ್ಲಿಸಿತ್ತು. ಇದು ಎಲ್ಲದರ ನಡುವೆ ಜಲಿಯನ್ ವಾಲಾ ಬಾಗ್ನಲ್ಲಿ ನಡೆದಂತಹ ಹತ್ಯಾಕಾಂಡ ಅನ್ನೋದು ಅವರ ಮನಸ್ಸನ್ನ ಕಲಕಿ ಬಿಟ್ಟಿತ್ತು. ಅಂದು ಕಾಂಗ್ರೆಸ್ ಪಕ್ಷ ದೇಶದ ಬಿಡುಗಡೆಗಾಗಿ ಹೋರಾಡ್ತಾ ಇದ್ದಂತಹ ಕಾಲ. ಜನರಲ್ಲಿ ದೇಶಭಕ್ತಿಯನ್ನ ಹೆಚ್ಚಿಸುತ್ತಾ ಎಲ್ಲರನ್ನೂ ಒಂದುಗೂಡಿಸುವಂತಹ ಕೆಲಸವನ್ನ ಕಾಂಗ್ರೆಸ್ ಅಂದಿನ ಸಮಯದಲ್ಲಿ ಮಾಡ್ತಾ ಇತ್ತು. ಈ ಕಾರ್ಯದಲ್ಲಿ ತಾನೂ ಸೇರ್ಬೇಕು ಅನ್ನುವಂತಹ ಹುಮ್ಮಸ್ಸು ಜೊತೆಗೆ ಧ್ಯೇಯೋದ್ದೇಶದೊಂದಿಗೆ 9ನೇ ತರಗತಿಗೆ ಬಂದಂತಹ ಸಂದರ್ಭದಲ್ಲಿ ಭಗತ್ ಸಿಂಗ್ ನಿಶ್ಚಯ ಮಾಡಿಬಿಟ್ಟಿದ್ರು. ಆಗಿನ್ನೂ ಅವರಿಗೆ ಕೇವಲ 13 ವರ್ಷ ವಯಸ್ಸು ಅಷ್ಟೇ. ಭಗತ್ ಸಿಂಗ್ ತಮ್ಮ ನಿರ್ಧಾರವನ್ನ ತಮ್ಮ ತಂದೆಗೆ ತಿಳಿಸಿ ಅನುಮತಿಯನ್ನ ಕೇಳ್ತಾರೆ. ಸ್ವತಃ ಕ್ರಾಂತಿಕಾರಿ ಆಗಿದ್ದ ಕಿಶನ್ ಸಿಂಗ್ ತುಂಬಾ ಸಂತೋಷವಾಗಿ ಒಂದೇ ಮನದಿಂದ ಒಪ್ಪಿಕೊಂಡು ಬಿಡ್ತಾರೆ. ಭಗತ್ ಸಿಂಗ್ ಶಾಲೆಯನ್ನ ಬಿಟ್ಟು ಈ ಸ್ವಾತಂತ್ರ್ಯ ಚಳುವಳಿಯನ್ನ ಸೇರ್ತಾರೆ. ಆಗ ವಿದೇಶಿ ಬಟ್ಟೆಗಳನ್ನ ತೊಡುವುದನ್ನ ವಿರೋಧಿಸುವಂತಹ ಚಳುವಳಿ ನಡೀತಾ ಇತ್ತು. ವಿದೇಶಿ ಬಟ್ಟೆಯನ್ನ ಕೊಂಡ್ರೆ ನಮ್ಮ ಹಣ ಬೇರೆ ದೇಶಗಳಿಗೆ ಹೋಗುತ್ತೆ, ಅದನ್ನ ತಪ್ಪಿಸೋಕೆ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಖಾದಿ ಬಟ್ಟೆಗಳನ್ನ ತೊಡಬೇಕು, ವಿದೇಶಿ ಬಟ್ಟೆಗಳನ್ನ ಸುಡಬೇಕು. ಭಗತ್ ಸಿಂಗ್ ಈ ಕಾರ್ಯದಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲುಗೊಂಡ್ರು. ಅವರಂತೂ ಮೊದಲಿನಿಂದಲೂ ಖಾದಿ ಬಟ್ಟೆಯನ್ನೇ ತೊಡ್ತಾ ಇದ್ರು. ಸ್ವದೇಶಿ ಬಟ್ಟೆಯ ಪುರಸ್ಕಾರದ ಪ್ರಚಾರದ ಜೊತೆಗೆ ವಿದೇಶಿ ಬಟ್ಟೆ ಸುಡೋದ್ರಲ್ಲಿಯೂ ಅವರಿಗೆ ಹೆಚ್ಚು ಉತ್ಸಾಹ. ಪ್ರತಿ ವಾರ ವಿದೇಶಿ ಬಟ್ಟೆಗಳನ್ನ ಸಂಗ್ರಹಿಸಿ ಗುಡ್ಡೆ ಹಾಕಿ ಬೆಂಕಿ ಹಚ್ತಾ ಇದ್ರು. 1922ನೇ ಇಸ್ವಿ ಗೋರಖ್ಪುರ್ ಜಿಲ್ಲೆಯ ಚೌರಾಚೌರಿ ಅನ್ನೋ ಊರಿನಲ್ಲಿ ಕಾಂಗ್ರೆಸ್ ಮೆರವಣಿಗೆ ಹೋಗ್ತಾ ಇತ್ತು. ಆ ಸಮಯದಲ್ಲಿ ಕೆಲವು ಪುಂಡ ಪೋಖರಿಗಳು 22 ಜನ ಪೊಲೀಸರನ್ನ ಒಂದು ಮನೆಯಲ್ಲಿ ಕೂಡ್ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಾರೆ. ಇದಕ್ಕೂ ಮುಂಚೆ ಬೊಂಬಾಯಿ ಮತ್ತು ಮದ್ರಾಸಿನಲ್ಲಿ ಕೂಡ ಇಂಥ ಹಿಂಸಾ ಪ್ರಕರಣಗಳು ನಡೆದಿದ್ವು. ಇದೆಲ್ಲದನ್ನ ನೋಡಿ ಮಹಾತ್ಮ ಗಾಂಧೀಜಿಯವರಿಗೆ ತುಂಬಾ ದುಃಖವಾಗಿರುತ್ತೆ. ಅವರು ದೇಶದಲ್ಲಿ ಆಗ ನಡೀತಾ ಇದ್ದ ಅಸಹಕಾರ ಆಂದೋಲನವನ್ನ ನಿಲ್ಲಿಸುವಂತೆ ಹೇಳಿಬಿಡ್ತಾರೆ. ಅಂದು ಅಸಹಕಾರ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಉದ್ದೇಶ ಇದ್ದಿದ್ದು ಯಾವುದೇ ಹಿಂಸೆಯನ್ನ ಮಾಡದೆ ಕೇವಲ ಅಹಿಂಸೆಯನ್ನೇ ಅಸ್ತ್ರವನ್ನಾಗಿ ಇಟ್ಟುಕೊಂಡು ಬ್ರಿಟಿಷರನ್ನ ಭಾರತದಿಂದ ಒದ್ದೋಡಿಸಬೇಕು ಅನ್ನೋದಾಗಿತ್ತು. ಅಂದ್ರೆ ಎಲ್ಲಿಯೂ ಕೂಡ ಹಿಂಸೆ ನಡಿಲೇಬಾರದು ಅನ್ನುವಂತಹ ಧ್ಯೇಯೋದ್ದೇಶ ಮಹಾತ್ಮ ಗಾಂಧೀಜಿಯವರದ್ದಾಗಿತ್ತು. ಆದ್ರೆ ಯಾವ ಬ್ರಿಟಿಷ್ ಸಾಮ್ರಾಜ್ಯ ಭಾರತೀಯರನ್ನ ಮನುಷ್ಯರು ಅಂತ ಕೂಡ ನೋಡದೆ ಯಾವ ರೀತಿ ದಂಡಿಸ್ತಾ ಇತ್ತು, ಕಾಲಾಪಾನಿಯಂತಹ ಜೈಲಿಗೆ ಹಾಕ್ತಾ ಇತ್ತು, ದನದಂತೆ ಬಡಿತಾ ಇತ್ತು, ನಾಯಿಗಿಂತ ಕಡೆಯದಾಗಿ ಅವರನ್ನ ನೋಡ್ತಾ ಇದ್ರು, ಕೀಳಾಗಿ ಕಾಣ್ತಾ ಇದ್ರು. ಇಂಥ ಬ್ರಿಟಿಷ್ ಸಾಮ್ರಾಜ್ಯವನ್ನ, ಅಂತಹ ಇಂಗ್ಲಿಷರನ್ನ ಅಹಿಂಸೆಯ ಮೂಲಕ ಅದ್ ಹೇಗೆ ಈ ದೇಶವನ್ನ ಬಿಟ್ಟು ಹೊಡೆದೋಡಿಸೋಕೆ ಸಾಧ್ಯ ಅನ್ನೋದು ಹಲವಾರು ಕ್ರಾಂತಿಕಾರಿ ಯುವಕರಲ್ಲಿ ದೊಡ್ಡ ಪ್ರಶ್ನೆಯಾಗಿ ಉಳಿದು ಬಿಟ್ಟಿತ್ತು. ಅಂತಹ ಸಂದರ್ಭದಲ್ಲಿ ಬ್ರಿಟಿಷರಿಗೆ ತಕ್ಕನಾದಂತಹ ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಕೂಡ ಅದೆಷ್ಟೋ ಕ್ರಾಂತಿ ವೀರರು ಮಾಡತೊಡಗಿದ್ರು. ಅದರ ಪರಿಣಾಮವೇ ದೇಶದ ಕೆಲವು ಕಡೆ ಹಿಂಸಾಚಾರಗಳು ನಡೆದವು. ಹಿಂಸಾಚಾರ ಅನ್ನೋದಕ್ಕಿಂತ ಬ್ರಿಟಿಷರ ವಿರುದ್ಧ ಮಾಡಿದಂತಹ ಕೆಲವೊಂದಷ್ಟು ರಿಟ್ಯಾಲಿಯೇಷನ್. ಆದ್ರೆ ಇದರಿಂದ ಮಹಾತ್ಮ ಗಾಂಧೀಜಿಯವರು ತೀವ್ರ ನೊಂದುಕೊಂಡು ತಮ್ಮ ಅಸಹಕಾರ ಆಂದೋಲನವನ್ನ ಕೈಬಿಟ್ಟು ಬಿಡ್ತಾರೆ. 15ರ ಹರೆಯದಲ್ಲಿದ್ದ ಭಗತ್ ಸಿಂಗ್ ಅವರಿಗೆ ಇದರಿಂದ ಬಹಳ ನಿರಾಸೆಯಾಗ್ಬಿಡತ್ತೆ. ಕೇವಲ ಭಗತ್ ಸಿಂಗ್ ಅವರಿಗೆ ಮಾತ್ರವಲ್ಲ, ಈ ದೇಶವನ್ನ ಯಾರು ರಕ್ತ ಹೀರಿ ಇಲ್ಲಿನ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೋ ಅಂಥವರಿಗೆ ಉತ್ತರ ಕೊಡೋದು ಅವರ ಭಾಷೆಯಲ್ಲೇ ಅನ್ನೋದನ್ನ ನಂಬಿರುವಂತಹ ಸಾಕಷ್ಟು ಜನ ಬಿಸಿ ರಕ್ತದ ಯುವಕರು ಈ ಒಂದು ಅಸಹಕಾರ ಆಂದೋಲನ ಚಳುವಳಿಯನ್ನ ವಾಪಸ್ ತಗೊಂಡಿದ್ರ ಪರಿಣಾಮವಾಗಿ ತೀರಾ ನಿರಾಶೆ ಪಡುವಂತಾಗತ್ತೆ. ಕೇವಲ 22 ಜನ ಸತ್ರು ಅಂತ ಒಂದು ದೊಡ್ಡ ಆಂದೋಲನವನ್ನೇ ನಿಲ್ಲಿಸ್ಬಿಡೋದೇ. ಕರ್ತಾರ್ ಸಿಂಗ್ ಎಂಬ 19ರ ಪ್ರಾಯದ ಒಬ್ಬ ಕ್ರಾಂತಿಕಾರಿಗೆ ಬ್ರಿಟಿಷ್ ಸರ್ಕಾರ ಈ ಮೊದಲು ಗಲ್ಲು ಶಿಕ್ಷೆ ವಿಧಿಸಿಬಿಟ್ಟಿತ್ತು. ಆಗ ಈ ಅಹಿಂಸಾವಾದಿಗಳು ಯಾರೂ ಕೂಡ ಚಕಾರ ಎತ್ತಿರ್ಲಿಲ್ಲ.
ಹಾಗೆ ನೋಡಿದ್ರೆ ಕರ್ತಾರ್ ಸಿಂಗ್ ಅವರಿಂದ ಭಗತ್ ಸಿಂಗ್ ತೀರಾ ಪ್ರಭಾವಕ್ಕೆ ಒಳಗಾಗಿದ್ರು. ಕರ್ತಾರ್ ಸಿಂಗ್ ಅವರ ಉದ್ದೇಶಗಳು, ಕರ್ತಾರ್ ಸಿಂಗ್ ಅವರ ದೇಶ ಪ್ರೇಮ, ಈ ದೇಶದ ಸಲುವಾಗಿ ಪ್ರತಿ ರಕ್ತದ ಹನಿಯನ್ನ ನಾನು ಮೀಸಲಿಡಬಲ್ಲೆ ಅನ್ನುವಂತಹ ಅವರ ಅಪ್ರತಿಮ ದೇಶ ಪ್ರೇಮ ಅನ್ನೋದು ಈ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕೋಕೆ ಭಗತ್ ಸಿಂಗ್ ಅವರಿಗೆ ಆದರ್ಶವಾಗಿತ್ತು ಅಂತಂದ್ರೆ ಅದರಲ್ಲಿ ಅತಿಶಯೋಕ್ತಿ ಬೇಕಾಗಿಲ್ಲ. ಇಂಥ ಮಹಾನ್ ದೇಶ ಪ್ರೇಮಿ ಕರ್ತಾರ್ ಸಿಂಗ್ ಅವರನ್ನ ಕೇವಲ 19ರ ಪ್ರಾಯದಲ್ಲಿ ಇರುವಾಗ ಸರ್ಕಾರ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಅವರನ್ನ ಕೊಂದು ಬಿಟ್ಟಿತ್ತು. ಆಗ ಯಾವ ಅಹಿಂಸಾವಾದವೂ ಕೂಡ ಪ್ರಯೋಜನಕ್ಕೆ ಬಂದಿರಲಿಲ್ಲ. ಈಗ ಅಹಿಂಸೆಯ ಮಾತೆಲ್ಲಿಂದ ಬರೋಕೆ ಸಾಧ್ಯ? ಈ ಆಲೋಚನೆಯಿಂದ, ಈ ಒಂದು ಕಂಪ್ಯಾರಿಸನ್ನಿಂದ ಭಗತ್ ಸಿಂಗ್ ಅವರಿಗೆ ಅಹಿಂಸೆ ಮತ್ತು ಅಸಹಕಾರ ಚಳುವಳಿಕೆಯಲ್ಲಿ ನಂಬಿಕೆ ಅನ್ನೋದು ಕಡಿಮೆಯಾಗ್ತಾ ಹೋಯ್ತು. ಸ್ವಾತಂತ್ರ್ಯವನ್ನ ಗಳಿಸೋಕೆ ಆಯುಧಗಳನ್ನ ಹಿಡಿದು ಕ್ರಾಂತಿ ನಡೆಸೋದೇ ಸರಿಯಾದ ಸಾಧನ ಅನ್ನುವಂತಹ ನಂಬಿಕೆ ಅವರಲ್ಲಿ ಗಟ್ಟಿಯಾಗ್ತಾ ಬಂತು. ಎಷ್ಟೋ ಜನ ಭಗತ್ ಸಿಂಗ್ ಅಂತಂದ್ರೆ ಖೂನ್ ಖರಾಬಾವನ್ನ ಸಪೋರ್ಟ್ ಮಾಡ್ತಾ ಇದ್ದಂತಹ ಒಬ್ಬ ಕ್ರಾಂತಿವೀರ ಅನ್ನುವಂತಹ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ ಎಂದಿಗೂ ಕೂಡ. ಆದ್ರೆ ಭಗತ್ ಸಿಂಗ್ ಯಾವತ್ತೂ ಕೂಡ ಹಿಂಸೆ ಅಥವಾ ಕೊಲೆ ಅಥವಾ ರಕ್ತದಲ್ಲಿ ನಂಬಿಕೆ ಇಟ್ಟವರು ಆಗಿರ್ಲಿಲ್ಲ. ಆದ್ರೆ ಯಾವ ಸಾಮ್ರಾಜ್ಯಶಾಹಿಗಳು ರಕ್ತವನ್ನ ಕುಡಿದು ಇಲ್ಲಿನ ಮಣ್ಣಿನ ಸಂಪತ್ತನ್ನ ದೋಚುತ್ತಾ ಇದ್ರು, ಇಲ್ಲಿನ ಮೂಲ ನೆಲೆವಾಸಿಗಳಾದ ಭಾರತೀಯರನ್ನ ತುಳಿತಾ ಇದ್ರು, ಅಂಥವರನ್ನ ಮಟ್ಟ ಹಾಕಬೇಕು ಅಂತಂದ್ರೆ ಅವರಿಗೆ ಅವರದೇ ಭಾಷೆಯಲ್ಲಿ ಉತ್ತರ ಕೊಡೋದು ಸರಿಯಾದ ನಿರ್ಧಾರ ಅನ್ನೋದನ್ನ ಮಾತ್ರ ಭಗತ್ ಸಿಂಗ್ ಪ್ರತಿಪಾದಿಸ್ತಾ ಇದ್ರು. ಭಗತ್ ಸಿಂಗ್ ಯಾವತ್ತೂ ಕೂಡ ಪ್ರತಿಪಾದನೆ ಮಾಡಿದ್ದು ಸಮಾನತೆ ಹಾಗೂ ಅವರು ಯಾವತ್ತೂ ವಿರೋಧ ಮಾಡಿದ್ದು ಸಾಮ್ರಾಜ್ಯಶಾಹಿ ಮನೋಭಾವವನ್ನ. ಐರ್ಲೆಂಡ್, ಇಟಲಿ, ರಷ್ಯಾಗಳ ಕ್ರಾಂತಿಕಾರಿಗಳ ಜೀವನ ಚರಿತ್ರೆಯನ್ನ ಭಗತ್ ಸಿಂಗ್ ಆಳವಾಗಿ ಅಭ್ಯಾಸ ಮಾಡ್ತಾ ಬಂದ್ರು. ಹೆಚ್ಚು ಹೆಚ್ಚು ಓದಿದ ಹಾಗೆಲ್ಲ ಯುದ್ಧದಿಂದಲೇ ಸ್ವಾತಂತ್ರ್ಯ ಸಿಗುತ್ತೆ ಅನ್ನೋದು ಭಗತ್ ಸಿಂಗ್ ಅವರ ನಂಬಿಕೆಯನ್ನ ಆಳಗೊಳಿಸ್ತಾ ಹೋಯ್ತು. ಇದಕ್ಕಾಗಿ ಅವರು ತರುಣರನ್ನ ಹುರಿದುಂಬಿಸೋಕೆ ಶುರು ಮಾಡಿದ್ರು. ಬಿಡುಗಡೆಗಾಗಿ ಹೋರಾಡುವ ಹುರುಪನ್ನ ಉಂಟು ಮಾಡಬೇಕು ಅಂತ ನಿರ್ಧರಿಸಿ ಭಗತ್ ಸಿಂಗ್ ತರುಣರ ಸಂಘಟನೆಯನ್ನ ಆರಂಭಿಸಿದ್ರು. ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ವೀರ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಭಗತ್ ಸಿಂಗ್ ಯುವಕರ ಸಂಘಟನೆಯನ್ನ ಹೇಗೆ ಮಾಡಿದ್ರು ಅನ್ನೋದನ್ನ ತಿಳಿಯೋಣ ನಮ್ಮ ಮುಂದಿನ ಅಧ್ಯಾಯದಲ್ಲಿ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.